ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ವೀಡಿಯೋ ಹಾಕೋಕ್ಕಾಗಲಿಲ್ಲ, ಎಲ್ಲರ ಹತ್ರ ಕ್ಷಮೆ ಇರಲಿ. ನೋಡಿ, ನಾನು ಒಂದು ಮೂರು ಥರದ ಸೊಪ್ಪು ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪು, ಅರ್ಬಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ತೊಗೊಂಡು ಕ್ಲೀನಾಗಿ ಮೂರು ಸಲ ತೊಳ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ನೀರುಳ್ಳಿ ಕ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಗ್ಯಾಸ್ ಹಚ್ಚಿಬಿಟ್ಟು. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನಾನು, ಒಂದು ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯಲಿ. ನೋಡಿ, ಇಷ್ಟು ಪ್ರಮಾಣದಲ್ಲಿ ಎಣ್ಣೆ ತೊಗೊಂಡಿದ್ದೀನಿ ನಾನು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಎಣ್ಣೆ ಒಂದು ಸ್ವಲ್ಪ ಕಾಯಿತು, ಸಾಸಿವೆ ಹಾಕಿದೆ. ಇವಾಗ ಚಿಟಪಟ ಅಂತ ಇದೆ. ಸ್ವಲ್ಪ ಕರಿಬೇವಿನ ಎಲೆ ಕೂಡ ಹಾಕಿದ್ದೀನಿ. ನೋಡಿ, ಒಂದು ಹಸಿ ಮೆಣಸಿಕಾಯಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ನಾನು. ನೋಡಿ, ಎಣ್ಣೆಯಲ್ಲಿ ಸ್ವಲ್ಪ ಬೇಯಲಿದು ಈರುಳ್ಳಿ ಅದು ಮಿಕ್ಸ್ ಮಾಡ್ಕೊಳೋಣ. ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬೆಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ತುಂಬ ಹಾಕಬೇಡಿ, ಯಾಕೆಂದರೆ ಸ್ವಲ್ಪನೇ ಹಾಕಿ, ಸೊಪ್ಪಲ್ವ, ಹಾಗಾಗಿ. ಇಲ್ಲಾಂದರೆ ತುಂಬ ಉಪ್ಪು ಉಪ್ಪು ಥರ ಆಗಿಬಿಡುತ್ತೆ ಸೊಪ್ಪು. ಹಾಗಾಗಿ ನೋಡಿ, ಒಂದೇ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕಿದ್ದೀನಿ ಕಲರಿಗೋಸ್ಕರ. ನೋಡಿ, ಇವಾಗ ಹಾಕಿದ ಮೇಲೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ, ನಾನು ಸೊಪ್ಪೆಲ್ಲ ಕ್ಲೀನಾಗಿ ತೊಳ್ಕೊಂಡು ತೊಳ್ಕೊಂಡು ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇವು ತೊಗೊಂಡಾಗೆ ಸೊಪ್ಪು ತುಂಬ ಅಂದರೆ ಇದು ಮೂರು ಕಟ್ಟಿದೆ ಅಷ್ಟೇ. ತಗೋ ಕಟ್ ಮಾಡಿ ಇಟ್ಕೊಂಡಾಗ ಎಷ್ಟೊಂದು ಸೊಪ್ಪಿದೆ ಅನಿಸುತ್ತೆ. ಇದು ಎಣ್ಣೆಯಲ್ಲಿ ಬೇಯ್ದ ತಕ್ಷಣ ಇಷ್ಟೇ ಇಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಆಗುತ್ತೆ. ನೀವು ನೋಡಂತ್ರಿ, ಮುಂದೆ ಗೊತ್ತಾಗುತ್ತೆ. ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಎಲ್ಲ. ನೋಡಿ, ಯಾವ ಥರ ಅದು ಬೆಂದು ಬೆಂದಂಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ ನೋಡಿ ಇದು. ನೋಡಿ, ನೀರೆಲ್ಲ ಬಿಟ್ಕೊತಾ ಇದೆ, ಯಾಕೆಂದರೆ ಸೊಪ್ಪಿನಲ್ಲಿ ನೀರಿನ ಅಂಶ ಜಾಸ್ತಿನೇ ಇರುತ್ತೆ. ಮತ್ತು ನಾವು ಅದಕ್ಕೆ ಉಪ್ಪು ಕೂಡ ಹಾಕಿರ್ತೇವಲ್ವ, ಅದು ನೀರಿನ ಅಂಶ ಎಲ್ಲ ಕೆಳಗಡೆ ಬಿಡುತ್ತೆ. ನೋಡಿ, ಗ್ಯಾಸ್ ಮೀಡಿಯಮ್ ಇದರಲ್ಲಿಟ್ಟು ಸಿಮ್ಮಲ್ಲಿಟ್ಟು ಒಂದು ಎರಡು ನಿಮಿಷ ಮೂರು ನಿಮಿಷ ಬೇಯಿಸ್ಕೊಳೋಣ ಇದನ್ನು ಸೊಪ್ಪು.
ನೋಡಿ ಎಷ್ಟಾಯ್ತು ಅದು ಸೊಪ್ಪು ಎಷ್ಟು ಹಾಕಿದ್ವಿ ನಾವು, ಬೇಯ್ದ ತಕ್ಷಣ ಯಾವ ಥರ ಆಯಿತು ನೋಡಿ. ರೊಟ್ಟಿಗೆ, ಚಪಾತಿಗೆ, ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೊಪ್ಪು ತಿಂದರೆ ಹೆಲ್ದಿಯಾಗೂ ಇರ್ತಾನಲ್ವ, ನಿಮಗೇನು ಅನಿಸುತ್ತೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಇವಾಗ ಬೇಳೆ ಸಾಂಬಾರು ಮಾಡಬೇಕು ಅಂದು ಅದಕ್ಕೂ ಸ್ವಲ್ಪ ಬೇ ಸೊಪ್ಪು ಹಾಕಿ ಬೇಳೆ ಹಾಕಿ ಟೊಮಾಟೊ ಹಣ್ಣು ಅದರಲ್ಲೇ ಬೇಯಿಸಿ ಸಪ್ರೇಟಾಗಿ ತಕ್ಕೊಂಡಿದ್ದೀನಿ ನೋಡಿ. ನೋಡಿ ಇವಾಗ ಎಲ್ಲ ಖಾರದ ಪುಡಿ, ಅರಶಿನ ಪುಡಿ ಮತ್ತು ಸಾಂಬಾರು ಪೌಡ್ರು ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇವಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಒಗ್ಗರಣೆ ಹಾಕಬೇಕು. ಬನ್ನಿ ಒಗ್ಗರಣೆ ಹಾಕೋಣ. ನೋಡಿ ಒಂದು ಅರ್ಧ ಸ್ಪೂನ್ ಆಯಿಲ್ ಹಾಕಿದ್ದೀನಿ ನಾನು. ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಸ್ವಲ್ಪ ಸಾಸಿವೆ ಹಾಕಿದೆ, ಕರಿಬೇವಿನ ಎಲೆ ಕೂಡ ಹಾಕಿದೆ. ಮತ್ತು ಇವಾಗ ಸ್ವಲ್ಪ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ ನೋಡಿ. ನೋಡಿ ಇವಾಗ ಮಿಕ್ಸ್ ಮಾಡಿದ್ದು ಈ ಕಡೆ ಇದೆ ಪಕ್ಕದಲ್ಲಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಮಾಡಿದ್ನಲ್ವ ಅದಕ್ಕೆ ಹಾಕ್ತಾಯಿದ್ದೀನಿ ಬೇಳೆ ಬೇಯಿಸ್ಕೊಂಡಿದ್ದೆಲ್ಲ. ನೋಡಿ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೊಳೋಣ. ಮತ್ತು ಟೊಮಾಟೊ ಹಣ್ಣು ನಾನು ಬೇಳೆಲೇ ಯಾವಾಗಲೂ ಬೇಯಿಸ್ಕೊಳೋದು, ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಬೇಕಾದರೆ ಹಾಕಿ ನೋಡಿ. ನೋಡಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ಕೈಲಿ ಕಿವುಚಿ ನಾನು ಇವಾಗ ಹಾಕ್ತಾ ಹಾಕಿದೆ ನೋಡಿ. ನೋಡಿ ಯಾವ ಥರ ಮಂದಗಾಯಿತು ಸಾಂಬಾರು. ನೋಡಿ ಇದು ಚೆನ್ನಾಗಿ ಕುದಿಬೇಕು. ಮೀಡಿಯಮ್ ಗ್ಯಾಸ್ ಇಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ನಿಮಗೆ ಬೇಕು ಅಂದರೆ ಹುಣಸೆಹಣ್ಣು ಹಾಕ್ಕೊಳ್ಳಿ. ನಾನು ಬೆಲ್ಲ ಮುಂಚೆನೇ ಹಾಕಿದ್ದೆ ಸ್ವಲ್ಪ. ಅಡುಗೆಗೆ ಆದಷ್ಟು ಸಕ್ಕರೆ ಯೂಸ್ ಮಾಡಬೇಡಿ, ಬೆಲ್ಲನೇ ಯೂಸ್ ಮಾಡಿ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಒಂದು ಐದು ನಿಮಿಷ ಬಿಡೋಣ ಇವಾಗ. ನೋಡಿ ಐದು ನಿಮಿಷ ಬಿಟ್ಟ ಮೇಲೆ ಈ ಥರ ಕುದೀತಾ ಇದೆ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ ಸಾಂಬಾರು. ಇದು ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನೋಡಿ, ಇವಾಗ ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಿದ್ದು ತೋರಿಸಿಲ್ಲ ನಾನು, ಯಾಕೆಂದರೆ ಹಿಂದಿನ ವೀಡಿಯೋದಲ್ಲಿ ನಾನು ಚಪಾತಿ ಯಾವ ಥರ ಮಾಡಿದ್ದೀನಿ ಅಂತ ವೀಡಿಯೋ ಹಾಕಿದ್ದೀನಿ. ಹಾಗಾಗಿ ನೋಡಿ, ಇವಾಗ ತಟ್ಟೆ ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಸೊಪ್ಪು ನಮ್ಮ ಕಡೆ ಸೊಪ್ಪು ತಳಸಿದ್ದು ಅಂತ ಹೇಳ್ತೀವಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕಡಲೆ ಚಟ್ನಿ ಮತ್ತು ಕೃಷಣಿ ಚಟ್ನಿ. ನಾನು ಹಿಂದಿನ ವೀಡಿಯೋದಲ್ಲಿ ಯಾವ ಥರ ಮಾಡ್ತೀವಿ ಅಂತ ಹಾಕಿದ್ದೀನಿ, ಬೇಕಾದರೆ ಹೋಗಿ ಅಲ್ಲಿ ಲಿಂಕಲ್ಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಬೇಳೆ ಸಾಂಬಾರು ಕೂಡ ಮಾಡಿದ್ದೆ, ಅದನ್ನು ಕೂಡ ಇವಾಗ ಸರ್ವ್ ಮಾಡಿದ್ದೀನಿ. ಮತ್ತು ಬಿಸಿ ಬಿಸಿ ರೈಸ್ ಕೂಡ ಮಾಡಿದ್ದೆ, ಅದು ಇದನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿದ ಮೇಲೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ವಿಡಿಯೋ ನೋಡಿದ ಮೇಲೆ ಏನನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.